ಜಗದಾದಿ ಜಗದ್ಗುರು ಸಿದ್ಧಾರೂಢರ ಹಾಗೂ ಗುರುನಾಥಾರೂಢರ ದಿವ್ಯ ಪಾದ ಕಮಲಗಳಲ್ಲಿ ಹಣೆಮನೆದು ಹಾಗೂ ತಮ್ಮೆಲ್ಲರ ಶುದ್ಧ ಬುದ್ಧಿಯಲ್ಲಿ ಹೊಳೆ ತೋರ್ತಕ್ಕಂಥ ಪರಾತ್ಪರ ಶಿವನಿಗೆ ವಂದಿಸಿ ಇವತ್ತಿನ ಯಾವ ಭಗವದ್ಗೀತೆಯ ಭಕ್ತಿಯೋಗದ 12ನೇ ಅಧ್ಯಾಯದ ಭಕ್ತಿಯೋಗದ ನಾವು 15ನೇ ಶ್ಲೋಕವನ್ನ ಈಗಾಗಲೇ ಬಹಳಷ್ಟು ಡಿಟೇಲ್ ಆಗಿ 3-4 ದಿವಸದಿಂದ 10-12 ಪೇಜದ ಇಂಗ್ಲಿಷ್ನಲ್ಲಿ ಇರಲಿ ಎಲ್ಲವನ್ನು ಸವಿಸ್ತಾರವಾಗಿ ನೋಡ್ತಾ ಬಂದ್ವಿ. ಅರ್ಥಾತ್ ಅವುಗಳಿಂದ ನಾವು ಏನ್ ತಿಳ್ಕೊಂಡಿವಿ, ಹಿಂದಿನ ವಿಷಯಗಳಲ್ಲಿ ನಾವು ಅನೇಕ ಗುಣಗಳನ್ನ ಭಗವಂತನ
ಈಶ್ವರಪ್ಪರೇ ಮ್ಯೂಟ್ ಮಾಡ್ಕೊಳ್ರಿ.
ಈ ಜ್ಞಾನಿಯಲ್ಲಿ ಇರಬೇಕಾದಂತ ಮುಖ್ಯವಾದಂತ 4 ಗುಣಗಳನ್ನ ಇಲ್ಲಿವರೆಗೆ ಚರ್ಚೆ ಮಾಡಿದ್ರು ಗುರುಗಳು ನಿನ್ನೆ ಮೊನ್ನೆ. ಯಾವ ಹರ್ಷ, ಅಸೂಯೆ, ಭಯ, ಉದ್ವೇಗ ಇವು ಯಾವ ಇರಬಾರದು ಅನ್ನುವಂಥದ್ದು. ನಮ್ಮಲ್ಲಿ ಮೊದಲು ಅದ್ವೇಷ್ಟ ಸರ್ವಭೂತಾನ ಅಂದ್ರೆ ಎಲ್ಲ ಜೀವಿಗಳಿರ್ತಕ್ಕಂಥ ದ್ವೇಷ ಭಾವನೆ ಇರಬಾರದು. ದ್ವೇಷ ಭಾವನೆ ನಮ್ಮಲ್ಲಿ ಅದು ಹೋಗ್ಬೇಕಾಗಿತ್ತು ಅಂದ್ರೆ ನಾವು ಯಾವಾಗಲೂ ಸಮಚಿತ್ತವುಳ್ಳವರಾಗಿರ್ಬೇಕು. ಭಕ್ತಿ ಭಾವದಿಂದ ಭಗವಂತನಲ್ಲಿ ಶ್ರದ್ಧಾ, ಭಕ್ತಿ, ವಿಶ್ವಾಸ ಇಟ್ಟುಕೊಂಡು ಎಲ್ಲವೂ ಅವನಿಗೆ ಕಾರಣ ಅನ್ನುವಂಥದ್ದು ಸರ್ವ ಸರ್ವ ಸಮರ್ಪಣ ಭಾವದಿಂದ ಭಕ್ತಿ ಉಳ್ಳವರಾಗಿರಬೇಕು ಅನ್ನುವಂಥದ್ದು. ಅದಕ್ಕೆ ದ್ವೇಷ ಮಾಡ್ಲಿಕ್ಕೆ ಎಲ್ಲರ ಅಂತರಾತ್ಮದಲ್ಲಿರುವಂತ ಪರಮಾತ್ಮ ಒಬ್ಬನೇ ಇದ್ದಾನೆ. ಆದ್ದರಿಂದ ಆ ದ್ವೇಷ ಭಾವನೆಯನ್ನ ಅಲಗಳೆದು ಪರಮಾತ್ಮ ಸ್ವರೂಪವನ್ನ ಎಲ್ಲರ ಅಂತರಾತ್ಮದಲ್ಲಿ ನೋಡ್ತಕ್ಕಂಥ ಸಮಬುದ್ಧಿ ಇದ್ರೆ, ಭಕ್ತಿ ಭಾವ ಇದ್ರೆ ಅದು ಬರೋದನೇ ಇಲ್ಲ. ಮತ್ತು ಉದ್ವೇಗ ಆಗುವಂತ ಪರಿಸ್ಥಿತಿನೂ ಬರೋದಿಲ್ಲ, ಯಾರಿಂದಲೂ ಉದ್ವೇಗನೂ ಆಗೋದಿಲ್ಲ, ಹೀಗೆ ಅವನಲ್ಲಿ ಭಯಾನೂ ಇರುವುದಿಲ್ಲ ಅನ್ನುವಂಥದ್ದು ಇತ್ತು ಅಂತಂದ್ರೆ ನಾವು ಅಂತಹ ಭಕ್ತ ಮಾತ್ರ ನನಗೆ ಅತ್ಯಂತ ಪ್ರಿಯ ಅದಾನ ಅನ್ನುವಂಥದ್ದು ಹೇಳ್ಕೊಂಡು ಬಂದು ಇನ್ನು 16ನೇ ಶ್ಲೋಕದಲ್ಲಿ ಕೂಡ ಅವರು 4 ಗುಣಗಳನ್ನ ಹೇಳ್ಕೊಂತ ಬರ್ತಾರೆ. ಓದ್ತೇನೆ ನೋಡ್ರಿ. ಅನ್ಪೇಕ್ಷಾ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿಯೋ ಮದ್ಭಕ್ತ ಸಮೇ ಪ್ರಿಯ. ಯಾರು ಆಕಾಂಕ್ಷಾರಹಿತರಾಗಿರುವರು, ಶುಚಿರ್ಭೋಕ್ತ ಅಂತರಂಗ ಬಹಿರಂಗದಲ್ಲಿ ಶುದ್ಧೀಕರಣ ಹೊಂದಿರುವರು, ಅಂತರಂಗ ಮತ್ತು ಬಹಿರಂಗದಲ್ಲಿ ಅನಪೇಕ್ಷ ಅಂದ್ರ ಯಾವುದೇ ಆಶಾ ಇಲ್ಲದೆ ಇರುವಂತಹದ್ದು, ಆಕಾಂಕ್ಷ ರಹಿತರು. ಇನ್ನು ಶುಚಿ ಅಂದಾಗ ಹೊರಗಿಂದ ಅಷ್ಟೇ ಅಲ್ಲ, ಅಂತರಂಗ ಮತ್ತು ಬಹಿರಂಗ ಎರಡರಲ್ಲಿ ಶುದ್ಧನೋ.
ಆಮೇಲೆ ದಕ್ಷ, ದಕ್ಷತೆ ಅಂದ್ರೆ ಚತುರತೆ, ಚತುರನೋ ಅರ್ಥಾತ್ ಚತುರಂದ್ರೆ ಇಲ್ಲಿ ಯಾವ ಉದ್ದೇಶಕ್ಕಾಗಿ ಜನಿಸಿರುವನೋ ಆ ಉದ್ದೇಶಕ್ಕಾಗಿ ಮಾತ್ರ ಈ ಮನುಷ್ಯ ಜನ್ಮವನ್ನ ಉಪಯೋಗ ಮಾಡುವಂತವನು ಚತುರ. ಚತುರ ಅಂದ್ರೆ ನಾವು ಉಳಿದ ಎಲ್ಲಾ ಫೀಲ್ಡ್ದಲ್ಲಿ ಚತುರ ರಗಡದೇವಿ, ಆದ್ರೆ ನಮ್ಮ ಸ್ವರೂಪ ತಿಳ್ಕೊಳ್ಳೋ ಸಲುವಾಗಿ ನಾವು ಹುಟ್ಟಿದ ಒಂದು ಉದ್ದೇಶ ಅದಕ್ಕೆ ಮಾನವ ಜನ್ಮದ ಲಾಭ ಯಾವ್ದಕ್ಕದ ತನ್ನ ಸ್ವರೂಪ ತಿಳ್ಕೊಳಕ್, ಅದರ ಸಲುವಾಗಿನೇ ನಮ್ಮ ಜೀವನವನ್ನು ಮೀಸಲಾಗಿಡುವಂಥದ್ದಕ್ಕೆ ದಕ್ಷ. ಇನ್ನು ಉದಾಸೀನ ಅನ್ನುವಂಥದ್ದು ನಾಲ್ಕನೇ ಗುಣ. ಪಕ್ಷಪಾತವಿಲ್ಲದವರು, ಯಾವುದೇ ರೀತಿಯ ಪಕ್ಷಪಾತ ಇರಬಾರದು ಅಂತ. ಆಮೇಲೆ ಗತವ್ಯತಃ, ಗತವ್ಯತಃ ಅಂದ್ರೆ ಈ ದುಃಖಾದಿಗಳಿಂದ ಪಾರಾದ, ಎಲ್ಲಾ ದುಃಖಗಳಿಂದ ಪಾರಾದವರು. ಗತವ್ಯತ, ವ್ಯತ ಅಂದ್ರೆ ದುಃಖ, ಗತ ಅಂದ್ರೆ ಪಾರಾದವನ. ಇನ್ನು ಸರ್ವಾರಂಭ ಪರಿತ್ಯಾಗಿ, ಸರ್ವಾರಂಭ ಪರಿತ್ಯಾಗಿ ಅಂದ್ರೆ ಸರ್ವ ಕರ್ಮಗಳಲ್ಲಿ ಯಾವುದೇ ರೀತಿ ಎಳ್ಳಷ್ಟು ಮಮತೆ, ಆಸಕ್ತಿ ಹಾಗೂ ಫಲಾಪೇಕ್ಷೆಗಳು ಯಾವುವು ಇಲ್ಲದೆ ಇರುವಂತದ್ದಕ್ಕೆ ಸರ್ವಾರಂಭ ಪರಿತ್ಯಾಗಿ ಅಂತ. ಆ ಸರ್ವಾರಂಭ ಪರಿತ್ಯಾಗಿ ಅಂದ್ರೆ ಎಲ್ಲಾ ಕರ್ಮಗಳು ಆರಂಭ ಮಾಡ್ತಕ್ಕಂಥ ಯಾವ ಸರ್ವ ಕರ್ಮಗಳದಾವಲ್ಲ, ಯಾವ ಕರ್ಮಗಳಲ್ಲಿ ಅಲ್ಲಿ ಮಮಕಾರ ಮತ್ತು ಆಸಕ್ತಿ ಹಾಗೂ ಫಲದ ಅಪೇಕ್ಷಾ ಯಾವ ಇಲ್ಲದೆ ಇರುವಂತದ್ದು ಸರ್ವಾರಂಭ ಪರಿತ್ಯಾಗಿ. ಇನ್ನು ಸ ಮದ್ಭಕ್ತ, ಆ ನನ್ನ ಭಕ್ತನು ಸಮೇ ಪ್ರಿಯ, ನನಗೆ ಪ್ರಿಯನು. ಅದರ ಅರ್ಥ ಏನು ಅಂತಂದ್ರೆ, ಯಾರು ಯಾವುದೇ ಆಸೆಗಳಿಂದ ಆಕಾಂಕ್ಷೆಗಳಿಂದ ರಹಿತರಾಗಿರುವರೋ ಹಾಗೂ ಅಂತರಂಗ ಬಹಿರಂಗ ಸುದ್ದಿಯನ್ನು ಹೊಂದಿರುವರೋ, ಚತುರರೋ, ಅರ್ಥಾತ್ ಯಾವ ಉದ್ದೇಶಕ್ಕಾಗಿ ಜನಿಸಿರುವರೋ ಆ ಉದ್ದೇಶ ಪೂರ್ತಿಗೊಳಿಸಿದವನೋ ಮತ್ತು ಪಕ್ಷಪಾತ ರಹಿತನೋ, ಎಲ್ಲಾ ದುಃಖಗಳಿಂದ ಪಾರಾದವನೋ, ಎಲ್ಲಾ ಕರ್ಮಗಳಲ್ಲಿಯ ಮಮತೆ, ಆಸಕ್ತಿ, ಫಲಾಪೇಕ್ಷೆ ಯಾವ ಇಲ್ಲದಿರುವಂತ ಅವುಗಳನ್ನ ಪರಿತ್ಯಾಗ ಮಾಡಿದವನು ಅಂತ ಭಕ್ತ ನನಗ ಪ್ರಿಯ ಆದವನು. ಮತ್ತ ಆರು ಗುಣಗಳನ್ನ ಭಗವಂತ ಹೇಳ್ಕೊಂತ ಬಂದ. ಅರ್ಥಾತ್ ಈ 12ನೇ ಅಧ್ಯಾಯ ಏನದಲ್ಲ, ಪೂರ್ತಿ ನಮ್ಮ ಗುಣಗಳನ್ನ ಎತ್ತಿ ತೋರುವಂತದ್ದು. ನಮ್ಮ ಅಂತಃಕರಣದಲ್ಲಿರುವಂತಹ ದೋಷಗಳು ಹೋಗ್ಬೇಕಾಗಿತ್ತು ಅಂದ್ರ ನಾವು ಒಳ್ಳೆಯ ಗುಣಗಳನ್ನ ನಾವು ಈ ಅಂತಃಕರಣದಲ್ಲಿ ಬಿತ್ಕೋಬೇಕು. ಬಿತ್ಕೊಂಡಂಗ ಅಲ್ಲದ ಗುಣಗಳು ತಾನೇ ಹೋಗ್ತಾವ. ಒಳ್ಳೆಯ ಗುಣಗಳನ್ನ ನಾವು ಹಾಕಿದಾಗ ಆ ಅಲ್ಲದ ಗುಣಗಳು ತಾನೇ ಹೋಗ್ತಾವ ಅನ್ನೋ ಉದ್ದೇಶಕ್ಕೆ ಪರಮಾತ್ಮ ನಮಗ ಒಳ್ಳೆಯ ಗುಣಗಳನ್ನ, ಒಂದಷ್ಟು ಗುಣಗಳನ್ನ ಬಿತ್ತಲಿಕ್ಕೆ ಅಂತಃಕರಣದಲ್ಲಿ ಪ್ರಾರಂಭ ಮಾಡಿದ್ದಾನೆ. ಅರ್ಥಾತ್ ಅಲ್ಲದ ಗುಣಗಳು ತಾನೇ ಕಾಲು ಕೀಳ್ತಾವ. ಹಾಗೆ ಒಮ್ಮೆ ಊದಿನ ಕಡ್ಡಿ ಹಚ್ಚು ಅಂತಂದ್ರೆ ದುರ್ಗಂಧ ಹೊರಗೆ ಹೋಗ್ತದಲ್ಲ, ಹಂಗ ಈ ಒಳ್ಳೆಯ ಸದ್ಗುಣಗಳು ಪ್ರಾಪ್ತ ಅದು ಅಂತಂದ್ರ ದುರ್ಗುಣಗಳು ಕಾಲು ಕೀಳ್ತಾವ, ಹೋಗಂತ ಹೇಳುದ ಬೇಡ.
ಅನ್ನುವಂಥದ್ದನ್ನ ಈ ಎರಡು ಶ್ಲೋಕಗಳಿಂದ, ಅರ್ಥಾತ್ 14 ಮತ್ತು 15ನೇ ಶ್ಲೋಕಗಳಲ್ಲಿ ಜ್ಞಾನಿಗಳಿರ್ಬೇಕಂತ ಒಂದು ಮುಖ್ಯ ಗುಣಗಳನ್ನು ಹೇಳ್ತಾ ಇದ್ದಾನೆ. ಇನ್ನೊಂದು ಶ್ಲೋಕದ 13ನೇ ಅಧ್ಯಾಯ ಬರ್ತದ. 13ನೇ ಅಧ್ಯಾಯದಿಂದ ಜ್ಞಾನ ಯೋಗ ಪ್ರಾರಂಭ ಆಗ್ತದ. ಅರ್ಥಾತ್ ಮೊದಲಿನ 6 ಅಧ್ಯಾಯಗಳು ಕರ್ಮಯೋಗ, ಮುಂದಿನ 6 ಅಧ್ಯಾಯಗಳ 12ನೇ ಅಧ್ಯಾಯದ ಮಠ ಭಕ್ತಿ ಯೋಗ, ಇಲ್ಲಿ ಭಕ್ತಿ ರೂಪದ ಕಾಂಡದ. ಮುಂದೆ 13ರಿಂದ 18ರ ಮಠ ಇವೇನದಾವು ಜ್ಞಾನ ಕಾಂಡವನ್ನ ನಮಗೆ ವಿಶೇಷವಾದ ಜ್ಞಾನದ ವಿಚಾರ ಪ್ರಧಾನವಾದಂಥದ್ದು. ಭಕ್ತಿ ಅಂದ್ರೆ ಇಲ್ಲಿ ಭಾವ ಪ್ರಧಾನವಾದಂಥದ್ದು, ಸರ್ವ ಸಮರ್ಪಣ ಭಾವ, ಎಲ್ಲವೂ ನೀನೇ ಅನ್ನುವಂತ ಒಂದು ಭಾವದೊಳಗ ಹೋಗಿ ಅವ್ರನ್ನು ಕೂಡ ಪರಮಾತ್ಮ ಬಿಡ್ಲಿಲ್ಲ. ಯಾವ 4 ರೀತಿ ಹಂತಗಳಲ್ಲಿ 5 ಹಂತಗಳನ್ನ ನಿನ್ನೆ ಗುರುಗಳೆಲ್ಲ ನಮ್ಮನ್ನು ಕೇಳಿದ್ರು ಪ್ರಶ್ನೆ ಮಾಡಿ, ಎಷ್ಟು ಮಂದಿ ನೆನಪಿಟ್ಟಿರಿ ಅಂತ ಹೇಳಿ. ಆ 5 ಹಂತಗಳನ್ನ ಶಿವಪುತ್ರಪ್ಪನವರು ಬಹಳ ವಿಸ್ತಾರವಾಗಿ ಹೇಳ್ಕೊಂತ ಬಂದ್ರು. ಒಂದು ಸಕಾಮದಿಂದ ಆದ್ರೂ ಭಕ್ತನ್ನ ಪರಮಾತ್ಮನ ಭಜಸ್ರಿ. ಇನ್ನು ಸಕಾಮದಿಂದ ಭಜಸಾಕ್ ಬಂತು ನಿಮಗ ಯಾವ್ದು ಫಲಗಳು ಸಿಕ್ಕು ಅಂದ್ಕೂಲಿ ಖುಷಿ ಆಗ್ತದ. ನೀವು ಅತ್ಯಂತವಾದಂತ ಶ್ರದ್ಧಾ ಭಕ್ತಿಯಿಂದ ಒಬ್ಬ ಪರಮಾತ್ಮನಲ್ಲಿ ನಿಷ್ಠೆ ಇಟ್ಟು ದುಡಿದಾಗ, ಭಕ್ತಿ ಮಾಡಿದಾಗ ಅದೃಷ್ಟ ಫಲ ಸಿಕ್ಕ ಸಿಗ್ತದ. ಅವ ಏನ್ ಮಾಡ್ತಾನ, ಭಕ್ತಿಯಿಂದ ಆ ಪರಮಾತ್ಮನಲ್ಲಿ ಸ್ವಲ್ಪ ಶ್ರದ್ಧಾ ಉತ್ಪನ್ನ ಆಗ್ತದ. ಆಮೇಲೆ ಅದನ್ನ ಮುಂದೆ ಏನ್ ಮಾಡೋದು, ಅವ ಸರ್ವಾರ್ಪಣ ಭಾವದಿಂದ ನಾವು ಪರಮಾತ್ಮನಿಗೆ ಎಲ್ಲವನ್ನು ಅರ್ಪಿಸಿ ಫಲಾಪೇಕ್ಷ ರಹಿತರಾಗಿ ನಾವು ಭಕ್ತಿ ಮಾಡುವಂತಹದ್ದು. ಅದು ಎರಡನೇದ್ದು ನಿಷ್ಕಾಮ ಭಕ್ತಿ ಅಂತ. ಅದರಲ್ಲಿ 9 ಪ್ರಕಾರದ ಭಕ್ತಿಗಳು ಬರ್ತಾವ, ಅವನ್ನು ಕೂಡ ಹೇಳಲಾಗಿದೆ. ಆಮೇಲೆ ಬರುವಂತದ್ದು ಏಕರೂಪ ಉಪಾಸನ, ಅಂದ್ರೆ ನಮ್ಮ ಇಷ್ಟ ದೇವರ ಉಪಾಸನೆ ಬರ್ತದ. ಆಮೇಲೆ ಅನೇಕ ರೂಪ ಉಪಾಸನ ಬರ್ತದ, ಅಂದ್ರೆ ವಿರಾಟ್ ರೂಪ ಉಪಾಸನೆ. ಆಮೇಲೆ ಅರೂಪ ರೂಪ ಉಪಾಸನೆ ಬರ್ತದ. ಅರೂಪ ಅಂತಂದ್ರೆ ಏನು? ನಿರ್ಗುಣ ನಿರಾಕಾರವಾದಂತಹ ಪರಬ್ರಹ್ಮನ ಉಪಾಸನೆ. ಅರ್ಥಾತ್ ಇಲ್ಲಿ ಶ್ರವಣ ಮನನ ನಿಧಿಧ್ಯಾಸನ. ಅರ್ಥಾತ್ ಅಲ್ಲಿ ಏನ್ ಮಾಡ್ತೀವಿ ನಾವು, ಅಹಂ ಬ್ರಹ್ಮಾಸ್ಮಿ ಅನ್ನುವಂತ ನಾವು ಜ್ಞಾನವನ್ನ ಮಾಡ್ಕೋತೀವಿ. ಹಾಗೆ ಈ ಎಲ್ಲವಳ ಒಂದು ಸಂಗಮವನ್ನ ನಿನ್ನಿನ ದಿವಸ ನಾವು ನೋಡ್ಕೊಂಡಿದ್ದೀವಿ. ಈಗ ಈ ಗುಣಗಳನ್ನು ಕೂಡ ನಾವು ವಿಚಾರ ಮಾಡಕತ್ತೀವಿ. ಯಾವ ಈ 5 ಗುಣಗಳನ್ನ ಒಂದೊಂದು ಗುರುಗಳು ಏನ್ ಹೇಳ್ತಾರ ಅನ್ನೋದು ನೋಡೋಣ. The one who is not emotionally dependent on any external factors to be happy. ಇವ್ರು ಹೇಳಿದ್ರ ನೋಡ್ರಿ, ಈಗ ಬೀಜ ಇದು ಈಗೇನ ಈ ಕೊನೆ ಶ್ಲೋಕದವಲ್ಲ 16, 17, 18 ಸಾಮಾನ್ಯದ, 16, 17 ಬೀಜ ಇವು. ನಾವು ಮುಂದಿನ 13ನೇ ಅಧ್ಯಾಯಕ್ಕೆ ಹೋಗ್ಬೇಕಾದ್ರೆ, ಜ್ಞಾನ ಯೋಗಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಬೀಜ ಊರ್ತಾ ಇದ್ದಾನ ಪರಮಾತ್ಮ. ಏನ್ ಹೇಳ್ತಾನ, ಇಲ್ಲಿವರೆಗೆ ಭಾವನಾತ್ಮಕವಾಗಿ ನಾವು ಬಂದಿವಿ, ಭಾವ ಪ್ರಧಾನವಾದಂತ ಶ್ಲೋಕಗಳಿವು ಎಲ್ಲವನ್ನು ಪರಮಾತ್ಮನ ಮೇಲೆ ಅರ್ಪಣಾ ಮಾಡಿ ನಾವು ನಿಶ್ಚಿಂತವಾಗಿ ನಮ್ಮ ಸ್ವರೂಪದ ಬಗ್ಗೆ ಇಟ್ಕೊಳ್ಳುವಂತದ್ದಿತ್ತು. ಇಲ್ಲಿ ಹೇಳ್ತಾನೆ, the one who is emotionally dependent. ನಾವು ಭಾವನಾತ್ಮಕವಾಗಿ ಅಲ್ಲೇ ಡಿಪೆಂಡೆಂಟ್ ಆಗಿದ್ದೀವಿ, ಅವಲಂಬನ ಆಗಿದ್ದೀವಿ. ಎಲ್ಲಿ? ಪರಮಾತ್ಮನಲ್ಲಿ. ಅದು ಏಕರೂಪ ಇರ್ಲಿ, ಅನೇಕ ರೂಪ ಇರ್ಲಿ, ಅಥವಾ ನಿರ್ಗುಣ ಇರ್ಲಿ, ಇವೆಲ್ಲವುಗಳಲ್ಲಿ ನಾವು ಏನ್ ಮಾಡಿದ್ವಿ? ಭಾವ ಪ್ರಧಾನವಾಗಿ ಅಲ್ಲಿ ಡಿಪೆಂಡೆಂಟ್ ಆಗಿದ್ದೀವಿ, ಅವಲಂಬಿಸಿದ್ದೀವಿ. ಟು ಬಿ ಹ್ಯಾಪಿ, ನಾವು ಆನಂದ ಇರಬೇಕಾಗಿತ್ತು ಅಂತಂದ್ರ ಭಾವ ಪ್ರಧಾನವಾಗಿ ನಾವು ಹೆಜ್ಜೆ ಇಟ್ಟಿದ್ದೀವಿ. And since is not dependent on external factors, absolutely there are no expectations also. ನಾವ್ ಏನಾದ್ರೂ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಮಾಡಕತ್ತೀವೇನೂ ಇಲ್ಲ, ಎಲ್ಲವನ್ನು ಪರಮಾತ್ಮನಲ್ಲಿ ಒಪ್ಪಿಸಿದೀವಿ. ನಮ್ಮದನ್ನಾಗಿ ಏನು ಇಟ್ಕೊಂಡಿಲ್ಲ ನಾವು ಅಂತಃಕರಣದಲ್ಲಿ. ನನಗಾಗಿ ನಾನು ಏನೊಂದು ಬೇಡಿಲ್ಲ, ಎಲ್ಲವನ್ನು ಪರಮಾತ್ಮಗೆ ಅರ್ಪಿಸಿ ನಾವೇನು ಬಂದಂತ ಫಲವನ್ನು ಉಪಯೋಗ ಮಾಡ್ತಾ ಇದ್ದೀವಲ್ಲ, ನಾವು ಪರಮಾತ್ಮನ ಮೇಲೆ ಡಿಪೆಂಡ್ ಅದೀವಿ, ನಮ್ಮ ಮೇಲೆ ಡಿಪೆಂಡ್ ಇಲ್ಲ. ಡಿಪೆಂಡೆಂಟ್ ಆನ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್, ಹೊರಗಿನ ಒಂದು ಇದರ ಮೇಲೆ ಅವಲಂಬನ ಅದೀವಿ. Absolutely there are no expectations. ನಾವು ಎಕ್ಸ್ಪೆಕ್ಟೇಷನ್ ಅನ್ನುವಂಥದ್ದು ನಿರೀಕ್ಷಣೆ, ನಿರೀಕ್ಷಣೆಗಳು ಯಾರಲ್ಲಿ ಇಲ್ಲ, ನಮ್ಮಲ್ಲಿ ಇಲ್ಲ, ಈ ಭಕ್ತನಲ್ಲಿ ಇಲ್ಲ. Dependence expresses in the form of expectation. ಮತ್ತೆ ಯಾರು ಎಕ್ಸ್ಪೆಕ್ಟೇ ಮಾಡ್ತೇವಲ್ಲ, ನಿರೀಕ್ಷಣೆ ಮಾಡ್ತೇವೋ, ಇನ್ನೊಂದು ಅವಲಂಬನೆ ಮಾಡ್ಬೇಕಾಗ್ತದ. ನಾವು ನಮಗಿಂತ ಭಿನ್ನವಾಗಿರ್ತಕ್ಕಂಥ ಒಬ್ಬ ಪರಮಾತ್ಮನನ್ನ ಕಲ್ಪಿಸಿಕೊಂಡು ವಿಷ್ಣು ಇರ್ಲಿ, ಶಿವ ಇರ್ಲಿ, ಅಥವಾ ಏಕರೂಪ ಇರ್ಲಿ, ಯಾವುದೋ ಒಂದು ಮೂರ್ತವಾದಂತಹ ಸ್ವರೂಪಕ್ಕ ಅವಲಂಬನ ಇರ್ಬೇಕಾಗ್ತದ. ಡಿಪೆಂಡೆನ್ಸ್ ಅಂತಂದ್ರ ನಮಗೆ ಭಿನ್ನವಾಗಿರುವಂತ ಯಾವ ದೇವರ ಉಪಾಸನೆ ಮಾಡ್ತೇವಲ್ಲ, ಅವನ ಮೇಲೆ ಹೊರೆ ಹಾಕಿ ನಾವು ಆನಂದವನ್ನು ಪಡಿತಾ ಇರ್ತೇವಿ. ಅರ್ಥಾತ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಡಿಪೆಂಡೆಂಟ್ ಆಗಿರ್ತೇವೆ ನಾವು. ಹಾಗೆ ಇಲ್ಲಿ ದೇವರು, ಹೊರಗಿನ ದೇವರುಗಳನ್ನ ಕಲ್ಪಿಸಿರ್ತೀವಿ. If you do not depend upon something, ನಾವು ಯಾರ ಮೇಲೆ ಅವಲಂಬನ ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಈಗ ಸಿಗರೇಟ್ ಒಂದು ಉದಾಹರಣೆ ಕೊಡ್ತಾರ. Cigarette, naturally I do not have any expectation of cigarette at a particular time, before food, after food, in the right time. So for some people, whenever they have tension, okay, if they smoke, the tension goes. They believe, I do not know. ಈಗ ಒಂದು ನಾವು ಇದಕ್ಕ ಹೊಂದ್ಕೊಂಡ್ಬಿಟ್ಟಿರ್ತೀವಿ. ಊಟ ಆದ್ಮೇಲೆ ಎಲೆ ಅಡಿಕೆ ಹಾಕೊಳ್ಳೋರು ಇರ್ತಾರ, ಸಿಗರೇಟ್ ಸೇದೋರು ಇರ್ತಾರ. ಅದೊಂದು ಪದ್ಧತಿ ಮಾಡ್ಕೊಂಡ್ ಬಂದಿರ್ತಾರ ಅವ್ರು, ಹೊರಗಿನ ವಿಷಯಗಳನ್ನ ಅವಲಂಬಿಸಿರ್ತಾರ. ಆ ಟೈಮ್ದೊಳಗ ಅದು ಸಿಗಲಿಲ್ಲ ಅಂದ್ರ ಹ್ಯಾಪಿ ಹ್ಯಾಪಿ ಅಂಗಡಿ ನೋಡ್ತಾರ, ಯಾರನ್ನಾರ ಕಳಿಸ್ತಾರ, ಬೇಕಾ ಬೇಕು. ಯಾಕ? ಸಿಗರೇಟ್ ಸೇದ್ದಾಗ ಸಮಾಧಾನ. ಸಿಗರೇಟ್ ಸೇದ್ದಾಗ ಒಬ್ಬೊಬ್ರು ಹೊರಗಡೆ ಆಗ್ತೈತ್ರಿ, ಹಂಗೂ ಅದಾವು. ಇದು ಒಬ್ಬೊಬ್ಬರ ಪದ್ಧತಿ.
ಅದು ಹೊಂದ್ಕೊಂಡ್ ಬಂದಿರ್ತಾರ. ಈ ಉದಾಹರಣೆ ಯಾಕೆ ಕೊಡಕ್ತಾರ ಅರ್ಥ ಆಗಿರ್ಬೇಕು ನಿಮ್ಗ. ಇವತ್ ಸಿಗರೇಟ್ ಆಗಲಿ ತಲವಾಗಲಿ ಊಟ ಆದ ಕೂಡಲೇ ನಾವೇನ್ ರೂಢ ಮಾಡಿರ್ತೀವಲ್ಲ, ಅದಕ್ಕೆ ಅಕಸ್ಟಮ್ ಆಗಿರ್ತೀವಿ, ಅದಕ್ಕೆ ಹೊಂದ್ಕೊಂಡ್ ಬಿಟ್ಟಿರ್ತೀವಿ ಅಂತ. ಅರ್ಥಾತ್ ಅದಿದ್ದಾಗ ನಮ್ಗೆ ಸಮಾಧಾನ. ಹಂಗ ಹೊರಗಿನ ವಸ್ತುಗಳು ಏನ್ ಮಾಡ್ತಾವ ಅಂದ್ರೆ ನಮ್ಮನ್ನ ಗುಲಾಮಗಿರಿಯನ್ನಾಗಿ ಮಾಡ್ತಾವ, ನಮ್ಮನ್ನ ಸೆರೆಯಾಗಿ ಮಾಡ್ತಾವೆ. ಯಾವಾಗ ಅವುಗಳಿಗೆ ನಾವು ಕಟ್ಟು ಬೀಳ್ತೀವಲ್ಲ, ಅವು ನಮಗ್ ಕಟ್ಟು ಬೀಳ್ತಾವು. ನಮಗ ಅವು ಗುಲಾಮ ಆದ್ರೆ ಅವುಗಳಿಗೆ ನಾವು ಗುಲಾಮ ಆಗಿರ್ತೈತಿ, ಸಹಜ ಅದ. ಹಾಗೆ ಈಗ ನಾವು ಏನ್ ಮಾಡೀವಿ, ದೇವರುಗಳಿಗೆ ಕಟ್ಟು ಬಿದ್ದೀವಿ. ಹೊರಗಿನ ದೇವರುಗಳನ್ನ ನಾವು ಆಧಾರವಾಗಿ ಇಟ್ಕೊಂಡೇವಿ, ಡಿಪೆಂಡ್ ಇಟ್ಕೊಂಡೇವಿ. ಅವಾಗ ನಮ್ಮ ಮನಸ್ಸು ಏನಾಗ್ತದ, ಅವು ಇದ್ದಾಗ ಸಮಾಧಾನ. ಅವುಗಳನ್ನ ನಂಬಿರ್ತೇವಲ್ಲ, ಅಲ್ಲೇ ನಮ್ಮ ಬುದ್ಧಿ ಓಡ್ತದ, ಹೊರಗ ಓಡ್ತದ. ನಮ್ಮ ಬಿಟ್ಟು ಇನ್ನೊಂದ್ ಅದಪ್ಪ, ಅದರಿಂದ ಸಮಾಧಾನ ಶಾಂತಿ ಅದ ನಮಗ ಅನ್ನುವಂಥದ್ದು ನಮಗ ಆಗ್ತದ. ಆದ್ರ ಅದರಿಂದ ಪೂರ್ಣ ಶಾಂತಿ ಅಂಕ ಸಿಗೋದಿಲ್ಲ. ಈ ಸಿಗರೇಟ್ ನಮಗ್ ಬೇಕಾಗಿರ್ತದಲ್ಲ, ಇದು ಅರ್ಥಾತ್ ಅದಿದ್ದಾಗ ನಮಗ ಮುಂದಿಂದು, ಅದಿಲ್ಲ ಅಂದ್ರೆ ಇಲ್ಲ ಇಲ್ಲ. ಹಾಗೆ ಆ ದೇವರನ್ನ ಅವಲಂಬನೆ ಮಾಡಿದೀವಿ ಅಂತಂದ್ರ ಅದು ಶಾಶ್ವತ ಇಲ್ಲ, ಮುಂದೆ ಅದು ಕೂಡ ನಮಗ ಅಸ್ಥಿರವಾದಂತ ಒಂದು ಲೋಕಕ್ಕೆ ಹೋದು ಅಲ್ಲಿ ನಮಗ ಸುಖಭೋಗವನ್ನು ಕೊಟ್ಟು ಅದು ಹೋಗಿಬಿಡ್ತದ. I do not have any expect ಅಂದ್ರೆ ಇಲ್ಲಿ ನಾವು ಯಾವ ಎಕ್ಸ್ಪೆಕ್ಟೇಷನ್ ಹೊರಗೆ ಇಡಬಾರ್ದು ಅನ್ನೋದು ಕೇಳಾಕತ್ತಾರ. ಒಂದ್ ಸ್ವಲ್ಪ ಒಳಗೆ ಇರ್ ಕರ್ಕೊಂಡ್ ಬರ್ತಾರ. ಬೀಜ ಇದು ಹೊರಗಿಂದ ಬಿಡ್ಸಾಕ್ ಚಾಲು ಮಾಡ್ತಾರೆ. ಇನ್ನ ಹೊರಗಿನ ದೇವಾನ್ ದೇವತೆಗಳಲ್ಲಿರುವಂತ ಭಕ್ತಿಯನ್ನ ಆತ್ಮ ಸ್ವರೂಪದಲ್ಲಿ ತರಬೇಕಾಗಿತ್ತು ಅಂದ್ರ ಈಗ ಏನ್ ಮಾಡ್ತಾರ, ಒಂದು ಒಂದು ಬಿಡಿಸುವಂತ ಹೋಗ್ತಾರ. I do not have an expectation of a cigarette at a particular time. ಈಗ ಏನ್ ಮಾಡ್ಬೇಕು, ಈ ಟೈಮ್ ನನಗೆ ಬೇಕಪ್ಪ, ಅದನ್ನ ಬಿಡಿಸ್ಬೇಕು ಬುದ್ಧಿಗೆ. ಅದೇನಾಗೈತೆ ಅಂದ್ರೆ ಅದಕ್ಕೆ ಹೊಂದ್ಕೊಂಡ್ಬಿಟ್ಟದ, ಅದಕ್ಕೆ ಅದನ್ನ ಬಿಡಿಸೋ ಸಲುವಾಗಿ ಈಗ ಇದನ್ನ ಮಾಡ್ತಾರ. ಬಿಫೋರ್ ಫುಡ್, ಆಫ್ಟರ್ ಫುಡ್, ಅದು ಊಟದ ಪೂರ್ವದಲ್ಲಿ ಆಗಲಿ ಊಟದ ನಂತರ ಆಗಲಿ ಏನೋ ಒಂದು ಹ್ಯಾಬಿಟ್ಸ್ಗಳು ಇರ್ತಾವಲ್ಲ, ಅವನ್ನೆಲ್ಲ ಬಿಡಿಸ್ತಾರೆ. ಈಗ ಇನ್ the right time ಆ ಟೈಮ್ಗಳನ್ನ ಬಿಡಿಸ್ತಾರೆ. So for some people whenever they have tension, okay. ಕೆಲವೊಂದು ಟೆನ್ಷನ್ ಆಗ್ತದ ನಮಗ, ಮನುಷ್ಯಗೆ ಬೇಜಾರಾದಾಗ ಅವರು ಒಂದು ಸೆರೆ ಇದಕ್ಕೋ ಅಥವಾ ಒಂದು ಸ್ಮೋಕಿಂಗ್ಕೋ ಅಥವಾ ಯಾವ್ದಾದ್ರು ಒಂದು ತಲಬಿಗೆ ದುಶ್ಚಟಗಳಿಗೆ ಬಲಿ ಆಗ್ತೀವಿ ನಾವು. ಯಾಕೆ ಏನ್ ಮಾಡೋದಪ್ಪ, ಏನು ತಿಳಿದಿಲ್ಲ, ಮನಸ್ಸ ಬಹಳ ಉದ್ವೇಗಗೊಳ್ತದ. ಏನ್ ಮಾಡ್ಬೇಕು ಅಂದ್ಕೊಳ್ಳಿ ಕೈಯಾಗ ಸಿಗರೇಟ್ ಬರ್ತದ, ಮತ್ತಿಲ್ಲ ಅಂದ್ರ ಯಾವ್ದಾದ್ರ ಒಂದು ಅಲ್ಲದ ಕೆಲಸಕ್ಕೆ ನಾವು ಕೈ ಹಾಕ್ತೇವಿ. ಈಗ ಈ ಏನ್ ಮಾಡ್ಬೇಕು ಅಂತ ಬಂತು, ಮುಗಿದು ಹೋಯ್ತು, ಬೇಜಾರಾಗೈತೆ ಅಂತ ಅರ್ಥ. ಆ ಬೇಜಾರ್ಕೊಂದ್ ಏನಾದ್ರೂ ಬಯಸ್ತದ ಅದು ಮನಸ್ಸು. ಆ ಒಂದು ಮನಸ್ಸು ಬಯಸಿದಾಗ ಅದು ಕೊಟ್ಟಾಗ ಸಮಾಧಾನ ಆಕೈತೆ. ಅದಕ್ಕೆ ಡಿಪೆಂಡೆನ್ಸ್ ಬೇಕಾಗ್ತದ. ಅಸ್ಥಿರ ಆಗಿರ್ತದ ಮನಸ್ಸು, ಬೇಜಾರಾಗಿರ್ತದ, ಅಸ್ಥಿರ ಆಗಿರ್ತದ. ಅಸ್ಥಿರವಾದ ಮನಸ್ಸಕ್ಕೊಂದು ಏನಾದ್ರೂ ಒಂದು ಬಯಕೆ ಇರ್ತದ, ಬೇಕಾಗ್ತದ. ಆ ಟೈಮ್ದಾಗ ಕೊಟ್ಟ ಕೂಡಲೇ ಅಷ್ಟ ಸಮಾಧಾನ ಆಗ್ತದ. ಒಂದ್ ಜುರಿ ಹೇಳ್ದ ಕೂಡಲೇ ಹಾ ಸಿಗರೇಟ್ ಕೈಯಾಗ ಬಂತು, ಮನಸ್ಸು ನಿಂತು. ಆ ಸಿಗರೇಟ್ ಸೇದುವಾಗ ಒಂದು ಜೂರಿ ಎಮಿಸಿದಾಗ ಮನಸ್ಸು ನಿಲ್ತದ ನೋಡ್ರಿ. ಅಲ್ಲಿ ಮನಸ್ಸು ನಿಂತಾಗ ಆನಂದ ಆಗ್ತದ. ಒಂದ್ ಗುಟಕ್ ಸೆರೆ ಕುಡ್ದಾಗ ಅಥವಾ ಎಲೆ ಅಡಿಕೆ ಹಾಕೊಂಡಾಗ ಮನಸ್ಸು ನಿಲ್ತದ, ಒಂದ್ ಸ್ವಲ್ಪ ಆರಾಮ್ ಅನಸ್ತದ ತಾತ್ಪೂರ್ತಿಕ. ಅಂದ್ರ ಆ ಉದ್ವೇಗಗೊಂಡಂತ ಮನಸ್ಸು ಆ ಒಂದು ತಲಬದಿಂದ, ಆ ಸಹಾಯದಿಂದ ಶಾಂತ ಆಗ್ತದ. ಹಿಂಗ ಹೊರಗಿನ ಒಂದು ವಿಷಯಗಳಲ್ಲಿ ಅವಲಂಬನ ಏನದಲ್ಲ, ಇದು ಈ ಒಳಗಿರುವಂತ ಹೊರಗಿನ ದೇವಾನ್ ದೇವತೆಗಳಿರುವಂತ ಡಿಪೆಂಡೆನ್ಸಿ ಏನದಲ್ಲ, ಅದನ್ನ ತಪ್ಪಿಸಿ ಆತ್ಮ ಸ್ವರೂಪ ತರುವ ಸಲುವಾಗಿ ಈ ಉದಾಹರಣೆ ಹೇಳಾಕ್ತಾರ ಅಂತ ತಿಳ್ಕೊಬೇಕು. When I depend on something, naturally I have expectation. ನಾವ್ ಏನಾದ್ರೂ ಒಂದು ಅವಲಂಬನೆ ಮಾಡಿದ್ವಿ ಅಂದ್ರೆ, ನಮ್ಮ ನಿರೀಕ್ಷಣೆ ಇತ್ತು ಅಂದ್ರೆ ಅವಲಂಬನೆ ಮಾಡ್ತೇವೆ. ಆ ನಿರೀಕ್ಷೆಗಳನ್ನ ತೆಗೆದು ಹಾಕ್ತಾರೆ. ಈಗ ಯಾವ ಹೊರಗಿನ ದೇವಾನ್ ದೇವತೆಗಳಿರುವಂತ ಭಕ್ತಿಯನ್ನ ಆತ್ಮನ ಮೇಲೆ ಇಡುವ ಸಲುವಾಗಿ ಈ ಒಂದು ಇದನ್ನ ಅನುಸರಿಸಕತ್ತಾರ. ಎಕ್ಸ್ಪೆಕ್ಟೇಷನ್, ನಿರೀಕ್ಷಣೆ ತೆಗೆದು, ಹೊರಗಿರ್ತಕ್ಕಂಥ ಆಸಕ್ತಿಗಳನ್ನ, ನಿರೀಕ್ಷಣೆಗಳನ್ನ ಎಲ್ಲವೂ ತೆಗೆದು ಹಾಕಿ ಒಳಗಿಡುದು. ಅಂಡ್ ಫ್ರೀಡಮ್ ಫ್ರಮ್ ಡಿಪೆಂಡೆನ್ಸ್, ಹೊರಗಿನ ಒಂದು ಡಿಪೆಂಡೆನ್ಸ್ ಏನದ, ಅವಲಂಬನೆಯನ್ನ ತೆಗೆದು ಹಾಕಿ ನಾವು ಸ್ವತಂತ್ರವಾಗಿ ಒಳಗಿಡುವಂತದ್ದು. ಫ್ರೀಡಮ್ ಫ್ರಮ್ ಎಕ್ಸ್ಪೆಕ್ಟೇಷನ್ಸ್, ನಿರೀಕ್ಷಣೆಗಳಿಂದ ಮೊದಲು ನಾವು ಬಿಡುಗಡೆ ಹೊಂದಬೇಕು. ಒಂದು ನಿರೀಕ್ಷಣೆ ಐತಂತಂದ್ರ ಅದರ ಹೊರಗೆ ಓಡ್ತದ. ಒಂದು ಬಯಕೆ ಅಥವಾ ಇಚ್ಛೆ ಏನ್ ಮಾಡ್ತಾವ ಅಂದ್ರೆ ಹೊರಗಿನ ವಿಷಯವನ್ನು ಬಯಸ್ತವೆ. ಆದ್ರಿಂದ ಆ ಹೊರಗಿನ ವಿಷಯದಲ್ಲಿರುವಂತ ಬಯಕೆಯನ್ನ ಒಳಗೆ ತರೋ ಸಲುವಾಗಿ ಪರಮಾತ್ಮ ನಿರೀಕ್ಷೆಯನ್ನ ತೆಗೆದು ಹಾಕ್ರಿ, ಚೂಟಿ ಹಾಕ್ರಿ ಅಂತ ನಾವು ಡಿಪೆಂಡೆನ್ಸ್, ಆ ನಿರೀಕ್ಷೆಯನ್ನು ತೆಗೆದು ಹಾಕಿದ್ರೆ ಆ ಬಯಕೆ ತಾನ ಹೋಗ್ತದೆ. ಫ್ರೀಡಮ್ ಫ್ರಮ್ ಎಕ್ಸ್ಪೆಕ್ಟೇಷನ್ಸ್ ಮೀನ್ಸ್ ಅಂದ್ರೆ ಏನು? Freedom from disappointments. ಮನುಷ್ಯನ ಕಳವಳ, ನಿರಾಶೆ ಏನಾಗಿರ್ತಾವಲ್ಲ, ಆ ಒಂದು ಕಳವಳ ಹೋಗ್ಬೇಕಾಗಿತ್ತು ಅಂತಂದ್ರ ಹೊರಗಿನ ವಿಷಯಗಳನ್ನು ಒಟ್ಟ ಅವಲಂಬಿಸಬೇಡ್ರಿ. ನಿಮ್ಗೆ ಆನಂದ ಅಥವಾ ನಿರಾಶೆ ಕಡಿಮೆ ಆಗ್ಬೇಕಾಗಿತ್ತಂದ್ರ ಒಳಗಿನ ಒಂದು ಮನಸ್ಸಿಗೆನ ಬರ್ರಿ. ಮನಸ್ಸು ಶಾಂತ ಆಗಿತ್ತು ಅಂತಂದ್ರ ಹೊರಗಿನ ನಿರಾಶೆ ಹೋಗ್ತಾವ ಅಂತ. ಅಂದ್ರೆ ಅದನ್ನ ತಪ್ಪಿಸಿ, ಹೊರಗಿನ ಡಿಪೆಂಡೆನ್ಸ್, ಅವಲಂಬನೆಯನ್ನ ತಪ್ಪಿಸಿ ಒಳಗ ಆತ್ಮನ ಮೇಲೆ ನಾವು ಅವಲಂಬನ ಇಟ್ಟಿವಿ ಅಂತಂದ್ರ ಅದು ಹೊರಗ್ ಕಡಿಮೆ ಆಕ್ಕೊಂತ ಹೋಗ್ತದ. ಎಷ್ಟೆಷ್ಟು ಕಡಿಮೆ ಆಕ್ಕೊಂತ ಹೋಗ್ತದಲ್ಲ ಹೊರಗಿಂದು, ಅಷ್ಟಷ್ಟು ಒಳಗ ನಮ್ಮ ಡಿಪೆಂಡೆನ್ಸ್ ಅಂದ್ರ ಒಂದು ಅವಲಂಬನೆ ಪ್ರಾರಂಭ ಆಗ್ತದೆ. ಪೂರ್ತಿ ನಿರೀಕ್ಷಣೆಗಳನ್ನ ತೆಗೆದು ಹಾಕಿದ್ವಿ ಅಂದ್ರೆ ಪೂರ್ತಿ ಡಿಪೆಂಡೆನ್ಸ್ ಅಥವಾ ಅವಲಂಬನೆ ಏನಾಗ್ತದೆ, ನಮ್ಮ ಆತ್ಮನ ಮೇಲೆ ಬೀಳ್ತದ. ಆತ್ಮನೇ ಸರ್ವಸ್ವ ಆಗ್ತದೆ. ಅಂದ್ರೆ ಮನಸ್ಸನ್ನ ಮೀರಿ ಹೋಗ್ಬೇಕು ಅಂತ ಅರ್ಥ. Therefore, ultimately freedom frustrations in life is possible only when I do not have any form of expectation. ನಾವು ಈ ಎಲ್ಲ ಉದ್ವೇಗಗಳಿಂದ ನಾವು ಪಾರಾಗಬೇಕಾಗಿತ್ತು ಅಂತಂದ್ರ ಅದರ ಮೇಲಿರುವಂತ ಡಿಪೆಂಡೆನ್ಸ್ ಅನ್ನ, ಅವಲಂಬನೆಯನ್ನ ಹಾಕಿ ಆತ್ಮನ ಮೇಲೆ ಇಟ್ಟಾಗ ಮಾತ್ರ ಆ ನಿರೀಕ್ಷಣೆ ಹೋಗ್ತದ. ನಿರೀಕ್ಷಣೆ ಹಂಗ ಹೋಗುದಿಲ್ಲ. ಒಂದ್ ಯಾವ್ದಾರ ಅವಲಂಬನೆ ಬೇಕು, ಅದಕ್ಕೆ ಒಳಗಿನ ಅವಲಂಬನ ಕೊಡಬೇಕು, ಹೊರಗಿನ ಬಿಡ್ತದ.
The children should get 99.9% in every subject. ಒಬ್ಬ ವಿದ್ಯಾರ್ಥಿ ಅದಾನ, ಆ ಸಬ್ಜೆಕ್ಟ್ ದಲ್ಲಿ 99.9% ಮಾಡ್ಯಾನ, first rank all the time, ಅವ ಫಸ್ಟ್ ರ್ಯಾಂಕ್ ಹಾಕೊಂತ ಬಂದಾನ. Is it possible? You are not sure. ಪ್ರತಿ ಸಲ ಹಿಂಗ ಆಕೈತೆ ನಮಗ. ಈಗ ಒಂದ್ ವರ್ಷ ಅವ ರ್ಯಾಂಕ್ ಹೋಲ್ಡರ್ ಆಗ್ಯಾನ, ಇನ್ನು ಎಲ್ಲ ಸ್ಟೇಟ್ ಲೆವೆಲ್ ಫಸ್ಟ್ ಬಂದಾನ, ಅದು ಮರನೇ ವರ್ಷನು ಬರ್ಬೇಕಂತೇನಿಲ್ಲ. ಎಷ್ಟೋ ಜನ ಮರನೇ ವರ್ಷನು ಬರ್ದಕ್ಕ ಆತ್ಮಹತ್ಯೆ ಮಾಡ್ಕೊಂಡಾರ. ನಂದ್ ಹಿಂಗ ಆತಲ್ಲ, ನಾ ಸಾಕಷ್ಟು ಹೆಸರು ಗಳಿಸಿದ್ದೆ, ನಂದು ಹೆಸರು ಹೋತಲ್ಲ, ಮುಂದಿನ ಎತ್ತೆಗೆ ಅವ ಒಂದ್ ವಿಷಯ ಅದು ಹೋಯ್ತು, ಅಷ್ಟೊಂದು ಕೀರ್ತಿಶಾಲಿಯಾಗಿದ್ದೆ, ನಂದು ಹೋಯ್ತಲ್ಲ, ಒಂದ್ ನಿರಾಶೆ ಆಗಿ ಡಿಸಪಾಯಿಂಟ್ಮೆಂಟ್ ಆಗಿ ಎಷ್ಟೋ ಪ್ರಾಣ ಕಳ್ಕೊಂಡು ಉದಾಹರಣೆ ಅದಾವ. ಒಬ್ಬ 99 ಎಲ್ಲಾದ್ರೂ ವಿಷಯದಾಗ ತಗೊಂಡ 100ಕ್ಕೆ 100, ಒಂದ್ ವಿಷಯದಾಗ ಒಂದ್ ಮಾರ್ಕ್ಸ್ ಕಡಿಮೆ ಅದಕ್ಕೆ ಕಳವಳ ಮಾಡ್ಕೊತಾನೆ, ಅಯ್ಯೋ ಹೋತಲ್ಲ ಹೋತಲ್ಲ. ಹೀಗೆ ಹೊರಗಿನವನ್ನ ನಾವು ಅವಲಂಬನೆ ಮಾಡಿಕೊಂಡ ಮನುಷ್ಯನ ಮೇಲೆ ಕೆಲವೊಂದು ವಿಷಯಗಳ ಉದ್ವೇಗಗಳ ಒಳಪಟ್ಟು ನಾವ್ ಏನ್ ಮಾಡ್ತೀವಿ, ಮನಸ್ಸನ್ನ ಹರಣ ಮಾಡ್ಕೋತೀವಿ. The children should get ಈ ಎಲ್ಲಾದ್ರ ಟೈಮ್ದಾಗ ಸಾಧ್ಯತೆ ಇದು ರ್ಯಾಂಕ್ ಬರೋದಿಲ್ಲ, you are sure, ಸಾಧ್ಯ ಇಲ್ಲ. So even if your expectation is fulfilled in one field, ಆ ಒಂದು ವರ್ಷದಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ನಿರೀಕ್ಷಣೆ ಸರಿ ಆಯ್ತು, 99.9% ತಗೊಂಡ್ರಿ, ರ್ಯಾಂಕ್ ಬಂದ್ರಿ, your expectation is fulfilled, ಅದು ಜಯ ಆಯ್ತು. Your expectation is not fulfilled in another field. ಅವ ಮತ್ತೊಂದು ಫೀಲ್ಡ್ ಒಳಗೆ ಹೋಗಿ ಅವ ಫೇಲ್ಯೂರ್ ಆಗ್ಬಹುದು. ನಾವು ಒಂದ್ ಫೀಲ್ಡ್ ಒಳಗೆ ಜಯಶಾಲಿ ಆದ್ರೆ ಮತ್ತೊಂದು ಫೀಲ್ಡ್ ಒಳಗೆ ನಿರಾಶೆ ಹೊಂದಬಹುದು. ಆಸೆ ನಿರಾಶೆಗಳೇನದಾವಲ್ಲ ಇವು ಹೊರಗಿನ, ಅದಕ್ಕೆ ಹೊರಗಿನ ವಿಷಯಗಳನ್ನ ಒಳಗಿನ ವಿಷಯದಲ್ಲಿ ಮತ್ತೆ ಇದಿಲ್ಲ, ನಿರಾಶೆ ಅನ್ನೋದೇ ಇಲ್ಲಿ. ಯಾವಾಗಲೂ ಸಮಾಧಾನ ಶಾಂತಿ ಇರ್ತದ. ಆತ್ಮನ ಮೇಲೆ ಮನಸ್ಸು ನೆಲೆ ನಿಂತಾಗ ಯಾವಾಗಲೂ ಸಮಾಧಾನ ಇರ್ತದ, ಶಾಂತಿ ಇರ್ತದ. ಹೊರಗಿನ ವಿಷಯಗಳು ಏನ್ ಮಾಡ್ತಾವ ಅಂದ್ರ ನಮ್ಮನ್ನ ನಿರಾಶೆ, ಉದ್ವೇಗ ಮತ್ತ ನಿರೀಕ್ಷೆ, ಪರೀಕ್ಷೆಗಳನ್ನ ಹೆಚ್ಚು ಮಾಡ್ತಾವ. ಆದ್ರ ಒಳಗಿರುವಂತ ಆತ್ಮನ ಮೇಲೆ ಇರ್ತಕ್ಕಂತ ಒಂದು ಎಕ್ಸ್ಪೆಕ್ಟೇಷನ್, ನಿರೀಕ್ಷೆ ಏನದಲ್ಲ, ಅದು ನಮ್ಗೆ ನಿರಾಶೆನೂ ತರುದಿಲ್ಲ, ಯಾವ ನಿರೀಕ್ಷೆನೂ ತರುದಿಲ್ಲ, ಬಯಕೆನೂ ತರುದಿಲ್ಲ. ಅವ ಏನ್ ಮಾಡ್ತಾನಂದ್ರ ಆನಂದನೇ ಇರ್ತಾನ, ಸಮಾಧಾನ ಇರ್ತಾನ ಅಂತ ಹೇಳ್ಕೊಂತ ಹೋಗ್ತಾನ. ಅದಕ್ ಇದು ಏನದಲ್ಲ ಈ ವಿಷಯಗಳು ನಾವು 13ನೇ ಅಧ್ಯಾಯ ಪ್ರಾರಂಭ ಮಾಡಿದ್ದೆ ನಾನು. ಏನು ಭಕ್ತಿ ಯೋಗದ ಇದು ನಾವು ಮೇಲಿಂದ ಜ್ಞಾನಿ ಹೋಗಕ್ ಬಂದೇವಿ, ಮತ್ತ ಅದರಿಂದ ಪ್ರಾರಂಭ ಮಾಡೋಣ ಅಂತೇಳಿ ಒಂದು ಅಧ್ಯಾಯದೊಳಗ ಒಂದು ಅರ್ಧ ಶ್ಲೋಕ ಪ್ರಾರಂಭ ಮಾಡಿದ್ದೆ. ಗುರುಗಳು ಏನ್ ಮಾಡಿದ್ರು, ಇಲ್ಲ ಅಷ್ಟು ಓದೇ ಬಿಡ್ ನೀನು, ನಾವೇನ್ ಬೇಜಾರಾಗುವಂತ ಏನಿಲ್ಲ, ಗುಣಗಳು ಹೇಳ್ಕೊಂತ ಹೋಗಿದಾರ, ಅವನ್ನ ಇನ್ನೊಮ್ಮೆ ಗಟ್ಟಿ ಆಗ್ತಾವಲ್ಲ, ನಾವೇನ್ ಒಮ್ಮಿಗೆ ಆ ಗುಣಗಳನ್ನ ಎಲ್ಲ ತಯಾರಿ ಮಾಡಿಕೊಂಡ ಬಂದೇವೆ. ಈ ಫೀಲ್ಡ್ಗೆ ಇಲ್ಲ. ಮತ್ ನಾವು ಕೃತೋಪಾಸ್ತಿ ಆಗಿದ್ರೆ ಅಡ್ಡಿ ಇಲ್ಲ, ಒಮ್ಮೆಲೆ ಜ್ಞಾನಕ್ಕೆ ಬರ್ತಿದ್ವಿ. ನಾವೆಲ್ಲ ಅಕೃತೋಪಾಸ್ತಿ ಇದೀವಿ. ಅಕೃತೋಪಾಸ್ತಿ ಅಂದ್ರೆ ಹಿಂದಿನ ಜನ್ಮದಲ್ಲಿ ನಾವು ಮಾಡ್ಕೊಂಡ್ ಬಂದಿರ್ಬೇಕು, ಅಥವಾ ಈ ಪೂರ್ವದಲ್ಲಿ ನಾವು ನಿಷ್ಕಾಮಕರ ಉಪವಾಸಗಳನ್ನ ಮಾಡಿಕೊಂಡು ಅಂತಃಕರಣ ಸುದ್ದಿ ದ್ವಾರ ಈ ಜ್ಞಾನಕ್ಕೆ ಬಂದಿರ್ಬೇಕು. ಅವ್ರಿಗೆಲ್ಲ ಏನದಾವಲ್ಲ, ಒಮ್ಮೆಲೆ ಜ್ಞಾನಿ ಹೋಗ್ ಸಾಧ್ಯದ. ಆದ್ರೆ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನ, ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಅವರಿಗೆ ಕೃತೋಪಾಸ್ತಿ ಇರ್ಲಿ ಅಕೃತೋಪಾಸ್ತಿ ಇರ್ಲಿ, ಅವರಿಗೆ ಸವಿಸ್ತಾರವಾಗಿ ಆ ಮೊದಲಿನ 6 ಅಧ್ಯಾಯಗಳಲ್ಲಿ ಕರ್ಮಯೋಗ, ಮುಂದಿನ 6 ಅಧ್ಯಾಯಗಳಲ್ಲಿ ಭಕ್ತಿ ಯೋಗವನ್ನ ಅವ ಬಿತ್ತಿ ಅಂತಃಕರಣವನ್ನ ಏಕಾಗ್ರತೆ ಮಾಡ್ತಾನ. ಮುಂದಿನ 6 ಅಧ್ಯಾಯಗಳಲ್ಲಿ ಮೊದಲಿನ ಅಧ್ಯಾಯದಲ್ಲಿ ಪಾಪವನ್ನ ತೊಳಿತಾನ. ಹಿಂಗ ಮಲ ವಿಕ್ಷೇಪ ದೋಷಗಳನ್ನ ಕಳೆದು ಜ್ಞಾನಕ್ಕೆ ಈಗ ಕರ್ಕೊಂಡ್ ಬರ್ತಾನೆ 13ನೇ ಅಧ್ಯಾಯಕ್ಕ. ಅದು ಉದ್ದೇಶದ, ಅದು ಪರಮಾತ್ಮಂದು. ಅದನ್ನ ಯಾಕೆ ನಾವು ನಿರಾಶೆ ಮಾಡ್ಬೇಕು? ನಾವು ಯಾರು ಕೊರತೆ ಅದಲ್ಲ ಆ ಗುಣಗಳನ್ನು ಪಡ್ಕೊಂಡು ನಾವು ಜ್ಞಾನದ ತಯಾರಿ ಮಾಡ್ಕೋಣ, ಜ್ಞಾನ ಯುಕ್ತ ಪಡ್ಕೋಣ ಅಂತೇಳಿ ಗುರುಗಳು ಹೇಳಿದಾಗ ಮತ್ತ ಆ 12ನೇ ಅಧ್ಯಾಯವನ್ನ ಮತ್ ಮೊದಲಿಂದ ಪ್ರಾರಂಭ ಮಾಡಿದೀವಿ. ಅದನ್ನ ಬಿಟ್ಟಿದ್ವಿ ನಾವು ಮೊದಲ 13ನೇ ಅಧ್ಯಾಯನ ಓದಾಕ್ತಿದ್ವಿ ಅವಶ್ಯ ಇಲ್ಲ ಅಂತ ಹೇಳಿ. ಇರ್ಲಿ, ಇಲ್ಲಿವರೆಗೆ ಮತ್ 15 ದಿವಸ ಆಯ್ತು ಇದನ್ನ ಪ್ರಾರಂಭ ಮಾಡಿ. ಈಗ ಮುಕ್ತಾಯಕ್ಕೆ ಬಂದದ ಹಂತ. ಅದನ್ನ ನಾವು ನೀವು ಇನ್ನೊಂದು ಅಧ್ಯಾಯ, ಇನ್ನೊಂದು ಅದ ಶ್ಲೋಕ ಲಾಸ್ಟ್ ಎಷ್ಟು ಇದು 16, ಇನ್ನೊಂದು 17 ಅದ, ಅದು ಗುಣಗಳ ಬಗ್ಗೆನೇ ಹೇಳ್ತದ. ಇರ್ಲಿ, ಅದನ್ನಷ್ಟು ನಾವು ನೋಡೋಣ. ಇನ್ನೊಂದ್ 2-3 ಪೇಜ್ ಆಗ್ತದ ಇನ್ನೊಂದು ಶ್ಲೋಕ. ಅಂದ್ರೆ ಹೊರಗಿನ ಅವಲಂಬನೆಯನ್ನ ಬಿಟ್ಟು ನೀವು ಒಳಗ ಕರ್ಕೊಂಡ್ ಬರ್ತಾನ ಪರಮಾತ್ಮ.
ನಾಳೆ ಮಾಡ್ತೀನಿ.
ಹೊರಗೆ ಬೀಜ ಉಳ್ತಿದ್ವಿ ನಾವು, ಆದ್ರೆ ಇಲ್ಲಿ ಅಂತಃಕರಣದೊಳಗ ಜ್ಞಾನ ರೂಪ ಬೀಜ ಜ್ಞಾನ ಯೋಗ್ಯತೆಗಾಗಿ ನಮಗ್ ಒಳಗ್ ಕರ್ಕೊಂಡ್ ಹೊಂಟಾನ ಅನ್ನೋದು ಅಷ್ಟ ಐತಿ ಇದ್ರಾಗ, ಮತ್ತೇನ್ ಹೆಚ್ಚಿಗೆ ಏನಿಲ್ಲ. Of it at all you want to have expectations, Shastra says have expectations, a compromise. First version is what? Do not have at all. ಮೊದಲೇದ್ದು ನೀವು ಎಕ್ಸ್ಪೆಕ್ಟೇಷನ್ ಅದ್ರ ಮೇಲೂ ಈ ಜಗತ್ ಮೇಲೆ ಅವಲಂಬನೆ ಇಟ್ಕೋಬೇಡ್ರಿ. ಇವತ್ತು ಈ ಸ್ತ್ರೀ, ಪುತ್ರ, ಧನ, ಕನಕ, ವಸ್ತ್ರ, ವಾಹನ, ಇವು ನಮಗ್ ಸುಖ ಕೊಡ್ತಾವ, ಇವು ನಮಗೆ ಅವಶ್ಯಕತೆ ಅದಾವ ಅನ್ನುವಂಥದ್ದು ನೀವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಹೋಗ್ಬೇಡ್ರಿ. ನಿರೀಕ್ಷೆಗಳನ್ನ ಜೀರೋ ಮಾಡಿಬಿಡ್ರಿ, ಹೊರಗಿನ್ನು ಜೀರೋ ಮಾಡಿ ನಿಮ್ಮ ಒಂದು ಅವಲಂಬನೆಯನ್ನ ಪೂರ್ತಿ ಒಳಗ್ ತೊಗೊಂಬರ್ರಿ. ಒಂದೊಂದು ಒಂದೊಂದು ಹಂತ ಹಂತವಾಗಿ ಬಿಡಿಸ್ಕೋಂತ ಒಳಗ್ ಬಂದು ನಿಮ್ ಸ್ವರೂಪದ ಮೇಲೆ ಇಡ್ರಿ ಅಂತ ಹೇಳ್ತಾರ. ಇದು ಒಂದೇದ್ದು, ಇದು ಇಡಬೇಡ್ರಿ ಅನ್ನೋದು ಒಂದೇದ್ದು. ಇನ್ನು ಇಡ್ತೇವಪ್ಪ ಅಂದ್ರೆ ಹೆಂಗ್ ಇಡ್ರಿ ಹೇಳ್ತಾರ ಅವ್ರು. First version is what? Do not have at all. ಇಡಬೇಡ್ರಿ. ನೀವು what is your expectation? ಆಗತ ಸ್ವಾಗತಂ ಕುರ್ಯಾತ್. Whatever comes ಸ್ವಾಗತಂ. If at all you want to have expectation, Shastra says, let those expectation be non-binding expectations.
ಹಂಗಾರೆ ಇನ್ನೊಂದ್ ಅದ, ಇನ್ನೊಂದ್ ಮೆಥಡ್ ಅದ. ನಿಮ್ಗ ಆ ನಿರೀಕ್ಷಣೆಗಳನ್ನು ಬರಬಾರ್ದು ಅನ್ನೋದಿದ್ರ, ಏ ಬರತಾವ್ರಿ, ನಾವು ನಿರೀಕ್ಷಣೆ ಬರಬಾರ್ದಂದ್ರೆ ಹೆಂಗ್ರಿ? ಪ್ರಪಂಚಕರ್ ನಾವು ಹಂಗ ಮೇಲಿಂದ ಮೇಲೆ ಬಂದ ಬರ್ತಾವು, ನೀರ್ನಲ್ಲಿ ಅಲೆಗಳು ಹೆಂಗ್ ಬರ್ತಾವ ಹಂಗ ಅಂದ್ರ ಅವ್ರು ಹೇಳ್ತಾರೆ, ಎರಡನೇ ಹಂತ ಹೇಳ್ತಾರ, ಅವ್ರಿಗೆ ಸ್ವಾಗತ ಮಾಡ್ರಿ, ಹಂಗಾರ ಬರ್ಲಿ, ಬಂದದಕ್ ಬಾ ಅನ್ರಿ, ಬಾ ಅನ್ರಿ, ಸ್ವಾಗತ ಮಾಡ್ರಿ. ಆದ್ರೆ ಅವೇನ್ ಮಾಡ್ಬಾರ್ದು, ನಿಮ್ಗ ಮತ್ತಷ್ಟು ಮತ್ ಬೇರೆ ನಿರೀಕ್ಷಣೆಗಳನ್ನು ಒಡ್ಡಬಾರ್ದು. ಸ್ವಾಗತ ಮಾಡ್ರಿ, ಅವು ಬಂದಂತವನ್ನ ನೀವೇನ್ ಮಾಡ್ರಿ, ಅವು ನಿಮಗ್ ಬೈಂಡಿಂಗ್ ಆಗ್ಬಾರ್ದು, ನಿಮ್ಮನ್ನ ಬಂಧಿಸಬಾರ್ದು. ಯಾವ ಒಂದು ಎಕ್ಸ್ಪೆಕ್ಟೇಷನ್ ಬಂದ್ರು ಅದನ್ನ ಈಸಿಯಾಗಿ ತಗೊಂಡು ಹಾಗೆ ಅವನ್ ಕೈ ಬಿಟ್ಬಿಡ್ರಿ. ಅದ್ರ ಮೇಲೆ ಹೆಚ್ಚಿನ ಆಸೆ ಆಮಿಷಗಳನ್ನ ಇಟ್ಕೋಬೇಡ್ರಿ. ಬಂದೈತೆ, ಹಾ ಬಂದಿಯ ಬಾ, ಹಾ ಹೋಗು, ನಿನ್ ಮುಗಿತಲ್ಲ ಹೋಗಿಬಿಡು. ಅದ್ರ ಮೇಲೆ ಹೆಚ್ಚಿನ ಕೈ ಊರಿಕೊಂಡ್ರು ಅಂತದ್ ಕೆಲಸ ಮಾಡಬೇಡ್ರಿ. ಒಂಥರ ನಾನ್ ಬೈಂಡಿಂಗ್, ಅದು ನಿಮ್ಮನ್ನ ಬಂಧಿಸಬಾರದು, ಕಾರಣ ಆಗ್ಬಾರ್ದು. ಎಕ್ಸ್ಪೆಕ್ಟೇಷನ್, ನಾನ್ ಬೈಂಡಿಂಗ್ ಎಕ್ಸ್ಪೆಕ್ಟೇಷನ್ಸ್, ಆ ನಿರೀಕ್ಷಣೆಗಳು ನಿಮ್ಮನ್ನು ಕಟ್ಟಿ ಹಾಕ್ಬಾರ್ದು. By which what we mean, ಹಿಂಗಂದ್ರೆ ಏನು ಅಂದ್ರ, if it is fulfilled, ನಿಮ್ಗ ಆ ನಿರೀಕ್ಷಣೆ ಪೂರೈಸ್ತಿಲ್ಲ, ಒಂದು ಫುಲ್ಫಿಲ್ ಆತಂತಂದ್ರ, ಅದು ನಿಮ್ಮ ಆಶೆಯನ್ನ ನಿರೀಕ್ಷೆಯನ್ನ ಈಡೇರಿಸ್ತಂತಂದ್ರ ವಂಡರ್ಫುಲ್, ಅಡ್ಡಿ ಇಲ್ಲ, ಆತ ನೀನ್ ಈಡೇರಿಸಿದಲ್ಲ. If it is not fulfilled also, ಅದು ಫುಲ್ಫಿಲ್ ಆದ್ರೂ ಅಷ್ಟೈತಿ, ಫುಲ್ಫಿಲ್ ಆಗದ್ರು ಅಷ್ಟೈತಿ. ಅದು ನಿಮ್ಗೆ ಆಸೆ ಸಫಲ ಆದ್ರೂ ಅಷ್ಟೈತಿ, ನಿಷ್ಫಲ ಆದ್ರೂ ಅಷ್ಟೈತಿ. ನೀವು ಉದಾಸೀನ ಇರ್ರಿ ಅಂತ. ಅದ್ರ ಮೇಲೆ ಬಂದ್ರು ಅಷ್ಟ ಬಿಟ್ರು ಅಷ್ಟ, ಉದಾಸೀನವತ್ತಾಸೀನ. ಅದು ನಮ್ಗ್ ದೈವಾಧೀನದ, ಇದು ನಮ್ಮ ಕೈಯಾಗಿಲ್ಲ, ಬಂದಿತ್ತು ಬಹಳ ಸುಲಭ ಆತು, ಹೋಯ್ತು, ನಮ್ಮ ಭಾಗ್ಯದಲ್ಲಿ ಇಲ್ಲ ಹೋಯ್ತು. ಹಿಂಗ ಒಂದು ಉದಾಸೀನ ಭಾವದಿಂದ ಸಮಭಾವದಿಂದ ಇರಾಕ್ ನೀವು ಕಲಿತ್ರಿ ಅಂತಂದ್ರ ನಿಮ್ಗ ದುಃಖ ಆಗಲಿ, ಹೊರಗಿನ ಯಾವ ಆಶೆ ಆಮಿಷಗಳು ನಿಮ್ಮನ್ನು ಕಟ್ಟಿ ಹಾಕುವುದಿಲ್ಲ, ಬಂಧಿಸುವುದಿಲ್ಲ. ಯಾವಾಗ ನೀವು ಉದಾಸೀನ ಇದ್ದಾಗ, ಸಮಭಾವದಿಂದ ಆಶೆ ಆಮಿಷಗಳನ್ನು ನೋಡುವಾಗ, ಬಂದ್ರು ಅಷ್ಟ ಬಿಟ್ರು ಅಷ್ಟ. ಅನೇಕ ಪ್ರಸಂಗಗಳಲ್ಲಿ ನೋಡ್ತೀವಿ ನಾವು ಪ್ರಪಂಚದಲ್ಲಿ. ಇವತ್ತ ಅವನು ಸಹಾಯ ಮಾಡಿದ್ರು ಅಷ್ಟ, ಅವ್ ಕೊಟ್ರು ಅಷ್ಟ, ಕೊಡದ್ರು ಅಷ್ಟಪ್ಪ ಅಂತ ನಾವ್ ಅಂತಿರ್ತೀವಿ. ಹಂಗ ಒಂದು ಸಮಬುದ್ಧಿ ಬರ್ಬೇಕಾಗಿತ್ತಂದ್ರೆ ಬಹಳ ಕಷ್ಟ ಅದ ಪ್ರಪಂಚ. ಅವ್ ಕೊಡ್ಲಿಲ್ಲ ಅಂದ್ರೆ ಸಿಟ್ಟಿಗೆ ಹೇಳ್ತೀವಿ, ಹಾ ನೀನ್ ನೋಡ್ತೀನಿ ಮತ್ತೊಂದು ಪ್ರಸಂಗ. ಬರ್ಲಿಲ್ಲ ಅಂದ್ರೆ ಬಿಡುದನೇ ಇಲ್ಲ, ಅದನ್ನ ಬೆನ್ನ ಹತ್ತಿ ಹೋಗ್ತೀವಿ. ಅಂತದ್ ಒಂದು ಹಠಬುದ್ಧಿ ನಿಮ್ಮಲ್ಲಿ ಬೇಡ ಅಂತ. ಹೊರಗಿನ ಇವು ಶಾಶ್ವತ ಅಲ್ಲ, ಬರ್ತಾವ ಹೋಗ್ತಿರ್ತಾವ, ಅದ್ರ ಬೆನ್ನ ಹತ್ತಿ ನೀವು ಹೋಗ್ಬೇಡ್ರಿ. ನಿಮ್ ಬೆನ್ನ ಐತಾವ ಬರವಲ್ ಯಾಕ? ಕೊಟ್ರ ಕೊಡ್ಲಿ ನಿಮ್ಗೆ ಫಲ, ಬಿಟ್ರೆ ಬಿಡ್ಲಿ, ನಿಮ್ಗೆ ಹೌದರ ಅನ್ಲಿ ಬ್ಯಾಡರ ಅನ್ಲಿ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ. ಅವುಗಳನ್ನ ಎಷ್ಟ್ ಬೇಕು ಅಷ್ಟೇ ಇಟ್ಕೊಳ್ರಿ. ನೀವು ನಿಮ್ಮ ಒಂದು ಒಳಗ್ ಸಮಾಧಾನ ಕೆಡಿಸ್ಕೊಳ್ಳೋದ, ನಿಮ್ಮ ಬ್ಯಾಲೆನ್ಸ್ ಏನದಲ್ಲ, ಮನುಷ್ಯನ ಬ್ಯಾಲೆನ್ಸವನ್ನ ಯಾವತ್ತು ಎಂದು ಯಾವ ಕಾಲಕ್ಕೂ ಕೆಡಿಸ್ಕೋಬೇಡ್ರಿ ಅಂತ ಹೇಳ್ತದ ಶಾಸ್ತ್ರ. ಇರ್ಲಿ, ಈ ಪ್ರಕಾರವಾಗಿ ಇನ್ನೂ ಅನೇಕ ವಿಷಯಗಳದಾವ. ಇನ್ನೊಂದ್ 2 ಪೇಜ್ ಅದ. ಗುರುಗಳು ಬಂದಿದ್ರೆ ಚಲೋ ಆಕಿತ್ತು. ನಾಳಿಂದ ಬಂದ್ರಂದ್ರ ಇದನ್ನ ಮುಂದಿನ ವರಿಸ್ಕೊಂಡು ಹೋಗ್ತಾರ. ಇನ್ನೊಂದ್ 2 ಪೇಜ್ ಅದ.
ಆಮೇಲೆ ಒಂದು ಶ್ಲೋಕದ ಶ್ಲೋಕದಿಂದ 17ನೇ ಶ್ಲೋಕದ 17ನೇ ಶ್ಲೋಕದಲ್ಲಿ ಸ್ವಲ್ಪ ವಿಷಯ ಬರ್ತದೆ. 18ಕ್ಕಾದ್ರೆ ಮುಗೀತು. ಆಮೇಲೆ 13ನೇ ಅಧ್ಯಾಯ ಪ್ರಾರಂಭ ಆಗ್ತದೆ, ಜ್ಞಾನಯೋಗ. ಅಲ್ಲಿಂದ ನಾವು ನೀವು ಬಹಳ ಚೆನ್ನಾಗಿ ಲಕ್ಷ ಕೊಟ್ಟು ಕೇಳ್ಕೊಂತ ಹೋಗೋಣ. ಇನ್ನೊಂದ್ ಎರಡು ಶ್ಲೋಕ ಅದಾವ, ಅವನ್ನ ಹೆಂಗಾರ ಮಾಡಿ ಆ ಗುಣಗಳ ಬಗ್ಗೆ ಇನ್ನಷ್ಟು ವಿಸ್ತಾರವಾಗಿ ಗುರುಗಳಿಂದ ಅದನ್ನು ತಿಳ್ಕೊಂಡು ನಮ್ಮ ಅಂತಃಕರಣ ಶುದ್ಧಿ ದ್ವಾರ ಜ್ಞಾನ ಯೋಗ್ಯತೆಯನ್ನು ಪ್ರಾಪ್ತ ಮಾಡಿಕೊಂಡು ನಾವು ಜ್ಞಾನ ಒಂದು ಯೋಗಕ್ಕ ಬಂದು ನಾವು ನೀವು ಉದ್ಧಾರ ಆಗುವ ಎಂಬಲ್ಲಿಗೆ ಒಂದೆರಡು ಮಾತುಗಳನ್ನು ಗುರುಪಾದ ಕಲ್ಪಿಸಿ ನನ್ನ ಮಾತಿಗೆ ವಿರಾಮ.